ಬೆಳಗಾವಿ ಡಿಸಿಸಿ ಬ್ಯಾಂಕಿನ ಇಲೆಕ್ಷನ್ ಇದ್ದು, ಕಾನೂನು ಬಾಹಿರವಾಗಿ ಡೆಲಿಗೇಶನ್ ಫಾರ್ಮ್ ಕಲೆಕ್ಟ್ ಮಾಡುತ್ತಿರುವವರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕೆಂದು ಮಾಜಿ ಸಂಸದರು ಹಾಗೂ ಬ್ಯಾರಿಸ್ಟರ್ ಅಮರಸಿಂಹ ಅಣ್ಣಾ ಪಾಟೀಲರು ಒತ್ತಾಯಿಸಿದರು. ಬಿಡಿಸಿಸಿ ಬ್ಯಾಂಕ್ ಬಿಐ ಆಗಿ ಕೆಲಸ ನಿರ್ವಹಿಸುತ್ತಿರುವ ಕರನ್ನವರ್ ಹಾಗೂ ಶ್ರೀಧರ್ ಪಾಟೀಲ್ ಏಕಪಕ್ಷೀಯವಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಇಂತಹ ಕೆಲಸ ಮಾಡುತ್ತಿರುವ ಕರನ್ನವರ್ ಮತ್ತು ಶ್ರೀಧರ್ ಪಾಟೀಲ್ ಇವರನ್ನು ತಕ್ಷಣ ಬೇರೆ ಕಡೆಗೆ ವರ್ಗಾಯಿಸಬೇಕು ಎಂದು ಮಾಧ್ಯಮಗೋಷ್ಠಿಯಲ್ಲಿ ವಾಗ್ದಾಳಿ ನಡೆಸಿದರು. ರಾಜಶೇಖರ್ ಪಾಟೀಲ್, ಸಿದ್ಲಿಂಗ ಟಕ್ಕನವರ್, ಪ್ರಭುಲಿಂಗ ತೇಲಿ, ಬಸನಗೌಡ ಆಸಂಗಿ, ಸದಾಶಿವ ಬಿರಡಿ, Hanumanth L Shetty ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ರಾಯಬಾಗ ತಾಲೂಕಾ ಡಿಸಿಸಿ ಬ್ಯಾಂಕ್ ಚುನಾವಣೆ ಸಂದರ್ಭದಲ್ಲಿ returning officer BI, returning officer BI ನೇಮಿಸ್ತಾರೆ. BI ಇಬ್ಬರು ಮಂದಿ ಅಲ್ಲಿ ಹೆಸರು ಬರೆದು ಕೊಟ್ಟಿದ್ದು ನೋಡಿ, ಕರ್ಲಿಂಗ್ನವ್ರು.
ವರದಿಗಾರರು ಹನುಮಂತ್ ಸನ್ನಕ್ಕಿನವರ್, UK first news, Raibag.
Raibag taluka DCC bank ಚುನಾವಣೆ ಸಂದರ್ಭದಲ್ಲಿ returning officer BI, returning officer BI ನೇಮಿಸ್ತಾರೆ. BI ಇಬ್ಬರು ಮಂದಿ ಅಲ್ಲಿ ಹೆಸರು ಬರೆದು ಕೊಟ್ಟಿತ್ತು ನೋಡ್ರಿ, ಕರ್ಲಿಂಗ್ನವ್ರ ಕರೆಯನ್ನವರ ಮತ್ತು ಇನ್ನೊಬ್ಬ ಪಾಟೀಲ್ ಅಂತ ಅದಾರ, SK Patil. ಅವರು ಒಬ್ಬರು ಕ್ಯಾಂಡಿಡೇಟ್, ಒಬ್ಬರು ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಿ ಡೆಲಿಗೇಟ್ ಫಾರ್ಮ್ ಕಲೆಕ್ಟ್ ಮಾಡ್ಕೊಂಡು ಹೋಗಿ ತಮ್ಮ ಕಡೆ ಇಟ್ಕೊಳಕತ್ತಾರೆ. ಡೆಲಿಗೇಟ್ ಫಾರ್ಮ್ ತೊಗೊಂಡು ಹೋದ್ರೆ ಏನಾಗತ್ತೆ ಅದ, ನಾಳೆ ಇಲೆಕ್ಷನ್ ಪ್ರೊಸೆಸ್ ಮೇಲೆ ಒಂದು ಸರಿಯಾಗಿ ರೀತಿಯಿಂದ ಇದು ಫ್ರೀಡಮ್ ಆಫ್ ಇದು ವೋಟಿಂಗ್ ಧಕ್ಕೆ ತರ್ತೈತಿ. ಮತ್ತು ಅದನ್ನು ಡೆಲಿಗೇಟ್ ಫಾರ್ಮ್ ಕೊಡೋದು, ಇದು ಅದನ್ನು ಐಡೆಂಟಿಟಿ ಕಾರ್ಡ್ ಕೊಡೋದು ಅದು 22, 23 ತಾರೀಕು ಆಗತ್ತೆ. ಆಮೇಲೆ ಚುನಾವಣೆ ಇರೋದು ಮುಂದಿನ ತಿಂಗಳು 19ನೇ ತಾರೀಕು. ಆ ಗ್ಯಾಪ್ನಾಗ ಅವ್ರು ಕಾರ್ಡ್ ಇಟ್ಕೊಂಡು ಕೂತ್ರೆ ಅನ್ನೆಸೆಸರಿ ಪ್ರೆಷರ, ದಬಾವ ಇವ್ರ ಮೇಲೆ ತಂದಂಗೆ ಆಗ್ತೈತಿ ವೋಟರ್ಸ್ ಮೇಲೆ. ಅದಕ್ಕಾಗಿ ಇವ್ರದ್ದು ಅದೇನು ಕೆಲಸ ಅಲ್ಲ, ಈ BIಗಳ್ದು BOಗಳ್ದು ಆ ಕೆಲಸ ಅಲ್ಲ, ಇವ್ರದ್ದೇನದು ಡ್ಯೂಟಿನೂ ಅಲ್ಲ. ಹೋಗಿ ಒಂದು ಪಾರ್ಟಿ ಪರವಾಗಿ, ಒಂದು ಅಭ್ಯರ್ಥಿ ಪರವಾಗಿ ಕಾರ್ಡುಗಳು ಕಲೆಕ್ಟ್ ಮಾಡಿ, ಡೆಲಿಗೇಟ್ ಫಾರ್ಮ್ ಕಲೆಕ್ಟ್ ಮಾಡಿ ತಮ್ಮ ಹತ್ರ ಇಟ್ಕೊಂಡ ಆಮೇಲೆ ವೋಟರ್ ಕರೆದು ಅವ್ರ ಮೇಲೆ ಪ್ರೆಷರ್ ಹಾಕೋದು ಏನು ಕೆಲಸ ಮಾಡ್ತಾರೋ ಅದು ತಪ್ಪೈತಿ, ಅದು ಆಗಬಾರ್ದು. ನಿನ್ನೆ ನಾವು ರಿಟರ್ನಿಂಗ್ ಆಫೀಸರ್ ಕಂಪ್ಲೇಂಟ್ ಮಾಡಿದೀವಿ ನಾಯ್ಕ್ ಅವ್ರಿಗೆ, ಅಸಿಸ್ಟೆಂಟ್ ಕಮಿಷನರ್ ಅದಾರ ಬೆಳಗಾಂ, ಅವ್ರು DCC bank returning officer ಅದಾರ. ಹೇಳಿದಾರೆ ಅವ್ರು ಮಾಡಬೇಡತ್ತ. ಇನ್ನೂ ಎಲ್ಲ ಡೆಲಿಗೇಟ್ಸ್ ಫಾರ್ಮ್ ಏನು ತೊಗೊಂಡು ಹೋಗ್ಯಾರೋ ಅದು ವಾಪಸ್ ಕೊಟ್ಟಿಲ್ಲ ಅವ್ರ BAಗಳು, ಅವರಿಬ್ಬರು ಹೆಸರಿನವ್ರ. ಅದ್ರ ರಿಟರ್ನ್ ಕೊಡ್ಬೇಕು ತಕ್ಷಣ. ಕೊಡದಿದ್ರೆ ಇವತ್ತು ನಾವು ನೋಡ್ತೀವಿ, ವಾಪಸ್ ಅದು ಮಾಡದಿದ್ರೆ ನಾವು ಕಂಪ್ಲೇಂಟ್ ಮಾಡಕ್ಕೆ ಹಚ್ತೀವಿ ಆಯ್ತು ಒಬ್ರು ಅವ್ರ ಮೇಲೆ, ಇಬ್ಬರು ಮೇಲೆ. ಮತ್ತು ಇದೇ ರೀತಿಯಿಂದ ಅವ್ರು ಕೆಲಸ ಮಾಡಕತ್ರ ಅಂದ್ರೆ ಡೆಲ್ಲಿ ಈ ಡೆಮೊಕ್ರೆಟಿಕ್ ಪ್ರೊಸೆಸ್ದಾಗ ಸರಿಯಾಗಿ ಫಂಕ್ಷನ್ ಆಗೋದಿಲ್ಲ. ಅವ್ರನ್ನ ಟ್ರಾನ್ಸ್ಫರ್ ಮಾಡಿ ಬೇರೆ ತಾಲೂಕಕ್ಕೆ ಹಾಕಬೇಕು.
ಅಂದ್ರೆ ಇದಕ್ಕೆ ಇವರು ಈ ರೀತಿ ಮಾಡಕ್ಕೆ ಅವ್ರು ಸ್ವಲ್ಪ ರಾಜಕೀಯ ಪ್ರೆಷರ್ ಐತೆ ಅಂದಂಗೆ ಅವ್ರಿಗೆ.
ಹಾಂ, ರಾಜಕೀಯ ಪ್ರೆಷರ್ದಿಂದಾಗಲಿ ಸಂಪರ್ಕ ಬ್ಯಾಂಕ್ದಾಗ ಅವ್ರು ಕೂಡ ಡೈರೆಕ್ಟರ್ಗಳು ಕೂಡ ಸಂಪರ್ಕ ಇರ್ತೈತಿ. ಅದೇ ರೀತಿಯಿಂದ ಅವ್ರ ಪರವಾಗಿ ಕೆಲಸ ಮಾಡ್ತಾರೆ. ಅವರು ಹಾಕಿರ್ತಾರೋ, ಹಾಕೊಂಬಂದಿರ್ತಾರೋ, ಏನಾರು ಇರ್ಬೋದಲ್ಲ ಅದು. ಅದಕ್ಕೆ ಈ ಸರಿಯಾಗಿ ಪ್ರೊಸೆಸ್, ಡೆಮೊಕ್ರೆಟಿಕ್ ಪ್ರೊಸೆಸ್ ಇದು ಸರಿಯಾಗಿ ರೀತಿಯಿಂದ ನಡಿಬೇಕಾದ್ರೆ ಯಾರು ಸೊಸೈಟಿಯವ್ರು ಯಾರಿಗೆ ಅಧಿಕಾರ ಕೊಟ್ಟಿರ್ತಾರೋ ಅವರ ತಮ್ಮ ಇದನ್ನು ತೊಗೊಂಡ ಅವರ ತಮ್ಮ ಕಡೆ ಅವರ ಡೆಲಿಗೇಟ್ ಫಾರ್ಮ್ ತೊಗೊಂಡು ತಮ್ಮ ಐಡೆಂಟಿಟಿ ಕಾರ್ಡ್ ಮಾಡ್ಕೊಂಡು ಹೋಗಿ ಓಟ್ ಹಾಕಬೇಕು. ಮತ್ತು ಈ 22ನೇ ತಾರೀಕಿನಿಂದ ಮುಂದಿನ 19ನೇ ತಾರೀಕು ತನಕ ಆ ಕಾರ್ಡ್ ಅವ್ರ ಹತ್ರ ಇರ್ಬೇಕ್ರಿ. ಈಗ ನಮ್ಮ ಹತ್ರ ಕಾರ್ಡ್ ಇದ್ರೆ ನೀವು ಬರ್ತಿರಲ್ಲ ಕೇಳಕ್ಕೆ, ಅದನ್ನ ಕೊಡತ್ತ, ಅವಾಗ ನನಗೆ ಓಟ್ ಹಾಕತ್ತ ಹೇಳಿ ಅದನ್ನು ಸ್ವಲ್ಪ ಮಿಸ್ಯೂಸು ಆಗ್ತೈತೆ ಅದ್ರಾಗ. ಅದಕ್ಕಾಗಿ ಅವರಿಬ್ಬರು ಏನು ಮಾಡಕತ್ತಾರೋ, 28ಕ್ಕೆ 30 ಫಾರ್ಮ್ ನಿನ್ನೆ ಕಲೆಕ್ಟ್ ಮಾಡಿದ್ದಾರೆ ಕುರ್ಚಿ ಸೈಡ್ದು. ರಿಟರ್ನಿಂಗ್ ಆಫೀಸರ್ ಹೇಳೋಣ, ಒಂದು ಏನು ಎರಡು ಹೊಳ್ಳಿ ಕೊಟ್ಟಾರೋ, ಇನ್ನು ತೊಡೆ ಕೊಟ್ಟಾರೋ, ತೊಡೆ ಇನ್ನೂ ಕೊಟ್ಟಿಲ್ಲ. ಅವ್ರು ರಿಟರ್ನ್ ಮಾಡ್ಬೇಕು ಅವ್ರು ತಕ್ಷಣ. ಅದಕ್ಕಾಗಿ ನಾವು ರಿಟರ್ನಿಂಗ್ ಆಫೀಸರ್, ಅಸಿಸ್ಟೆಂಟ್ ಕಮಿಷನರ್ ಬೆಳಗಾವಿ ಏನದಾರು, ಡಿಸ್ಟ್ರಿಕ್ಟ್ ರಿಟರ್ನಿಂಗ್ ಆಫೀಸರ್ ಅವ್ರ ರಿಕ್ವೆಸ್ಟ್ ತಮ್ಮ ಮುಖಾಂತರ ಏನು ಮಾಡೋದಂದ್ರೆ, ತಕ್ಷಣ ಅದನ್ನು ಆ ಡೆಲಿಗೇಟ್ ಫಾರ್ಮ್ ಇಲ್ರಿ ಸರ್, ಈ ಕಡೆ ಬರ್ರಿ, ಡೆಲಿಗೇಟ್ ಫಾರ್ಮ್ ರಿಟರ್ನ್ ಮಾಡಿ, ಡೆಲಿಗೇಟ್ ಬರ್ರಿ ಸರ್, ಡೆಲಿಗೇಟ್ ಫಾರ್ಮ್ ಅದನ್ನು ಹೊಳ್ಳಿ ವಾಪಸ್ ಕೊಟ್ಟ ಯಾರು ಸೊಸೈಟಿ ಕಡೆ ಅದಕ್ಕೆ ತೊಗೊಂಡು ಹೋಗಿದ್ರು ಅವ್ರು ವಾಪಸ್ ಕೊಡಬೇಕು. ಮತ್ತು ಅವ್ರು ಓಟ್ ಹಾಕಕ್ಕೆ ಫ್ರೀಡಮ್ ಕೊಡ್ಬೇಕು. ಆಮೇಲೆ ಅವ್ರು ಯಾರಿಗೆ ಹಾಕ್ತಾರೆ ಹಾಕ್ತಾರೋ, ಯಾರನ್ನ ಇಲೆಕ್ಟ್ ಮಾಡ್ತಾರೆ ಮಾಡ್ತಾರೋ. ಇದೇ ಮೇನ್ ಉದ್ದೇಶ ಇತ್ತು. ಅದನ್ನು ಬರೆದು ನಿಮ್ಗೆ ಸವಿಸ್ತರವಾಗಿ ತಮ್ಮ ಕಡೆ ಕೊಟ್ಟಿದ್ದೀವಿ.
ನಾವು
ಮಾಡದಿದ್ರು ನಾವು ಹೋಗಿ ಅಲ್ಲಿ ಆ ಡಿಸಿಸಿ ಬ್ಯಾಂಕ್ ಎದುರುಗಡೆ ನಾವು ಯಾರು ಸೊಸೈಟಿಯವ್ರು ಅದಾರಲ್ಲ, ನಾವಾಗಲಿ ಎಲ್ಲರೂ ಕೂಡಿ ಸ್ಟ್ರೈಕ್ ಮಾಡಿ ಅದನ್ನು ವಾಪಸ್ ಕೊಡ್ಸೋಕೆ ಹಚ್ತೀವಿ. ಮತ್ತು ಅವರಿಬ್ಬರು ಅಧಿಕಾರಿಗಳು ಏನದಾರೋ ಅವ್ರನ್ನ ಪಕ್ಷಪಾತ ಮಾಡಕತ್ತಾರೋ, ಒಬ್ಬ ಕ್ಯಾಂಡಿಡೇಟ್ ಪರವಾಗಿ ಕೆಲಸ ಮಾಡತ್ತಾರೋ, ಆ ರಾಯಬಾಗ್ ತಾಲೂಕದಿಂದ ಅವ್ರು ಹೊರಗೆ ಮಾಡಬೇಕು. ಬೇರೆ ಕಡೆ ಹಾಕಲಿ, ಏನಾರು ಸಸ್ಪೆಂಡರ್ ಮಾಡಲಿ, ಏನಾರು ಮಾಡ್ಕೊಳ್ಳಿ. ಅವ್ರು ಇನ್ನೂ ಇಲೆಕ್ಷನ್ ಆಗಿಲ್ಲ. ಇಷ್ಟು ಲೌಟ ನಾವು ತಮ್ಮ ಗಮನಕ್ಕೆ ತಂದು ಕೊಟ್ಟಿವಿ. ಯಾಕಂದ್ರೆ ಇನ್ನೂ ಅದನ್ನ ತಿದ್ದುಪಡಿ ಮಾಡಿ ಸುಧಾರ್ಸಕ್ಕೆ ಟೈಮ್ ಐತ್ರಿ. ಮತ್ತು ಅದು ವೋಟರ್ ಐಡೆಂಟಿಟಿ ಕಾರ್ಡ್ ಅದು ತಮ್ಮ ಹತ್ರ ಇಟ್ಕೊಂಡು ಕೂತ್ರೆ ಮತ್ತು ಅವ್ರು ಓಟ್ ಹೆಂಗೆ ಹಾಕೋರು? ಸೊಸೈಟಿಯವರು ಓಟ್ ಹಾಕೋ ದಿವ್ಸ ಬರ್ರಿ ತಗೋರಿ, ಇಂಥವ್ರಿಗೆ ಒಳಗೆ ಹಾಕ್ರಿ ಅಂತ ಹೇಳಿ ಓಟ್ ಕಳಿಸ್ತಾರೆ. ಅವ್ರಿಗೆ ಫ್ರೀಡಮ್ ಆಫ್ ವೋಟಿಂಗ್ ಅವ್ರಿಗೆ ಇರುವುದೂ ಇಲ್ಲ, ಇದು ಉಳಿದೂ ಇಲ್ಲ. ಇದೇ ಮೇನ್ ಮುದ್ದೆ ಇತ್ತು. ತಾವೆಲ್ಲರೂ ಬಂದ್ರಿ, ನಿಜವಾಗಿ ಆನಂದ ಆಯ್ತು, ಸಂತೋಷ ಆಯ್ತು. ನಾಷ್ಟನೂ ಮಾಡಿದ್ರಿ, ಮಾಡಿರಿ ಸರಿಯಾಗಿ ರೀತಿಯಿಂದ. ನಾಳೆ ಇದು ಅವ್ರಿಗೆ ಆಗಲಿ, ಅಧಿಕಾರಿಗಳಿಗಾಗಲಿ, ರಿಟರ್ನಿಂಗ್ ಆಫೀಸರ್ಗಾಗಲಿ, ಡಿಸಿಸಿ ಬ್ಯಾಂಕಿಗಾಗಲಿ ಎಲ್ಲರಿಗೂ ಮುಟ್ಟುವಂಗೆ ಸರಿಯಾಗಿ ತಾವು ತಿಳಿಸ್ಬೇಕು. ಆಮೇಲೆ ಡೆಲಿಗೇಟ್ ಫಾರ್ಮ್ ಏನು ತೊಗೊಂಡು ಹೋಗ್ಯಾರು, ಕೆಲವೊಂದು ಓದಾರ, ಕೆಲವೊಂದು ಕೊಟ್ಟರು, ಕೆಲವೊಂದು ಕೊಟ್ಟಿಲ್ಲ. ಅವು ವಾಪಸ್ ಎಲ್ಲರಿಗೂ ಅದನ್ನು ರಿಟರ್ನ್ ಮಾಡಬೇಕು. ಮತ್ತು returning officer should ensure, deputy commissioner, assistant commissioner ಅದನ್ನು ವಾಪಸ್ ಅವ್ರಿಗೆ ಹೊಳ್ಳಿ ಕೊಟ್ಟಾರ. ಇನ್ನೂ ಟೈಮ್ ರಗಡೈತಿ, ಹೊಳ್ಳಿ ಕೊಟ್ಟಾರ ಅಂತ ಅದನ್ನ ರಗಡ್. ಈಗ ಅದಕ್ಕಾಗಿ ಪೂರ್ವಭಾವಿ ಇಷ್ಟು ಟೈಮ್ ಐತೆ ಅಂತಲೇ ನಾವು ಈಗ ಹೇಳಾಕತ್ತೀವಿ. ಸಪೋಸ್ ಇದು ಆಗದಿದ್ರೆ ಸೊಸೈಟಿ ಅವ್ರ ಕಡೆ ನಾವಾಗಲಿ ಕಂಪ್ಲೇಂಟು ಮಾಡ್ತೀವಿ ಅವರಿಬ್ಬರ ಮೇಲೆ. ಮತ್ತು ಅಲ್ಲಿ ಬ್ಯಾಂಕ್ ಮುಂದೆ ಮತ್ತೆ ಸ್ಟ್ರೈಕ್ ಮಾಡಿ ಅದನ್ನ ವಾಪಸ್ ಕೊಡೋಕೆ ಹಚ್ತೀವಿ. ಅದಕ್ಕಾಗಿ ಪೂರ್ವಭಾವಿ ಅದನ್ನ ಕೊಟ್ಟು ಬಿಟ್ಟರೆ ಈ ಪ್ರಾಬ್ಲಮ್ಮು ಬರೋದಿಲ್ಲ, ಈ ಸಮಸ್ಯೆ ನಿರ್ಮಾಣವೂ ಆಗೋದಿಲ್ಲ.